ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಹಾ, ನಾನಿವತ್ತು ನೆಲದ ಮೇಲೆ ಕುತ್ಕೊಂಡು ನಾವೊಂದು ಐಟಮ್ ತರಿಸಿದ್ದೀನಿ. ಸೊ ಅಮೆಝಾನಿಂದ. ಅದು ಎದಕ್ಕೆ ಯೂಸ್ ಮಾಡಬೇಕು ಅನ್ನೋದನ್ನ ನಿಮ್ಗೆ ತೋರ್ಸಕ್ಕೆ ನಾನು ಈ ವಿಡಿಯೋ ಮಾಡ್ಲಿಕತ್ತೀನಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ನ ಯಾರು ನೋಡಾಕತ್ತೀರಂದ್ರ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಅಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ ಕೆಳಗಡೆ ಆಲ್ ಅಂತ ನೋಟಿಫಿಕೇಶನ್ ಇರುತ್ತೆ. ಸೊ ಆಲ್ ಅಂತ ಹೊಡೆದ್ರೆ ನಿಮ್ ನನ್ನ ಮುಂದಿನ ಎಲ್ಲ ವಿಡಿಯೋಗಳು ನಿಮ್ ನೋಟಿಫಿಕೇಶನ್ ಒಳಗೆ ಸಿಗ್ತಾವ್ರಿ. ಸೊ ನೀವು ಅಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ನನ್ನ ಎಲ್ಲ ವಿಡಿಯೋಗಳನ್ನ ನೀವು ನೋಡಬಹುದು. ಹಾಗೆ ಮುಂದೆ ಹಾಕೋ ವಿಡಿಯೋಗಳು ನಿಮ್ಗೆ ಬೇಗನೆ ಸಿಗ್ತಾವ, ನೀವೇ ಫಸ್ಟ್ ವ್ಯೂವರ್ ಆಗಬಹುದು. ಆ ಇದನ್ನ ನಾನು ಆಕ್ಚುಲಿ ಎಲ್ಲಿ ತರ್ಸಿದ್ದೀನಿ, ಅಮೆಝಾನ್ ಇಂದ ತರ್ಸಿದ್ದೀನಿ. ಇದ್ರ ನೋಡ್ರಿ ನಾವೇನ್ ತಂದೇನಿ ಅಂತ ಹೇಳಿ. ಇದು ಕೋಲ್ಗೇಟ್ ರೀ, ನೋಡೋದು ಹಲ್ ತಿಕ್ಕೋ ಕೋಲ್ಗೇಟ್ ಹಂಗ ಅನ್ಕೊಂಡ್ರನ ಅಲ್ಲ, ಇದು ಹಲ್ ತಿಕ್ಕೋ ಕೋಲ್ಗೇಟ್ ಅಲ್ಲ. ಇದು ಯೂಸ್ ಮಾಡೋದು ಎದಕ್ಕಂತಂದ್ರ, ಮಾಡೋದು ಎದಕ್ಕಂತ ತಿಳಿದಿರನ? ಎಸ್, ಇದು ಈ ಟೈಲ್ಸ್ಗಳು ಸಂಧಿ ಬಿಟ್ಟಿರ್ತಾವ್ರಿ. ಯಾಕಂದ್ರೆ ಬಹಳ ವರ್ಷಗಳ ನಂತರ ಅಲ್ಲಿ ಸಂಧಿ ಆಗ್ಬಿಟ್ಟಿರ್ತದೆ, ಯಾರು ಟೈಲ್ಸ್ಗಳ ನಡುವೆ ಸಂಧಿ ಆಗ್ಬಿಟ್ಟಿರ್ತದ, ಅದು ಬಿಚ್ಚಿ ಬಿಟ್ಟಿರ್ತದ ಅಂದ್ರ ಅದಕ್ಕೆ ಯೂಸ್ ಆಕತ್ರಿ. ಸೊ ಇನ್ನೊಂದು ಇರ್ಬಿಗಳು ಓಡಾಡಿರ್ತಾವ್ರಿ ನಮ್ಮ ಇವು ಕಟ್ಗಿ ಅಂದ್ರೆ ಚೌಕಟ್, ಕಟ್ಗಿ ಚೌಕಟ್ ಇರ್ತವೆ. ಸೊ ಕಟ್ಗಿ ಚೌಕಟ್ ನಡುವೆ ಅದು ಕೂಡ ಕೆಳಗಡೆ ನೆಲಕ್ಕೆ ಅದಕ್ಕೆ ಚೌಕಟ್ಟಿಗೆ ಸ್ವಲ್ಪ ಇದಾಗಿರ್ತದ, ತೂತ್ ಬಿದ್ದಿರ್ತದ. ಸೊ ಅದಕ್ಕೆ ಯೂಸ್ ಮಾಡ್ತಾರೆ. ಹಾಗೆ ಆ ಹೊರಗಡೆನೂ ಯೂಸ್ ಮಾಡಬಹುದು ಮತ್ತು ಒಳಗಡೆನೂ ಯೂಸ್ ಮಾಡ್ಬೋದ್ರಿ. ಇಂಡೋರ್ ಅಂಡ್ ಔಟ್ಡೋರ್ ಯೂಸ್ ಮಾಡ್ಬೋದು. ಸೊ ಏನಪ್ಪಾ ಇದು ಅಂತ ಯೂಸ್ ಮಾಡೋದು ಅಂತೀರಾ, ಇದು ವೈಟ್ ಸಿಮೆಂಟ್ ರೀ. ಸೊ ರೆಡಿಮೇಡ್ ಇರುವಂತ ವೈಟ್ ಸಿಮೆಂಟು. ಇದಕ್ಕೆ ಐದ್ನೂರು ರೂಪಾಯಿ ಇದು ಅಮೆಝಾನ್ ಇಂದ ನಾನು ತರಿಸಿದ್ದೇನೆ. ನಾವು ಮನೇಲಿರುವಂತ ವೈಟ್ ಸಿಮೆಂಟ್ ಅನ್ನ ತೊಗೊಂಬ ಅಥವಾ ಅಂದ್ರೆ ಮಾರ್ಕೆಟ್ ಇಂದ ಡ್ರೈ ಇರುತ್ತಲ್ಲ, ಪುಡಿ ಇರೋದನ್ನ ತೊಗೊಂಬಂದು ನಾನು ನೀರಾಗ ಕಲಿಸ್ಬಿಟ್ಟು ಅದನ್ನ ಅಪ್ಲೈ ಮಾಡ್ತೀವಿ ಅಂತಾನೆ ಇಟ್ಕೊಳ್ಳಿ. ಬಟ್ ಅದು ಬಹಳ ದಿನ ಬರೋದಿಲ್ಲ, ಯಾಕಂದ್ರೆ ಅದ್ ಮತ್ತೆ ಅಲ್ಲಿ ಮತ್ತೆ ಇರ್ಬಿ ಓಡಾಡ್ಬೋದು, ಅಥವಾ ನಾವು ಜಾಸ್ತಿ ಬ್ರಷ್ ಏನಾದ್ರು ತಿಕ್ಕೋದಿದ್ರೆ ಸೊ ಆ ಥರ ಟೈಮ್ ಅಲ್ಲಿ ಏನಾರು ಯೂಸ್ ಮಾಡೋದಿದ್ದ ಅಂತ ಪ್ಲೇಸ್ ಒಳಗೆ ಇದನ್ನೇನಾದ್ರು ಹಾಕಿದಂದ್ರೆ ಅದು ಲಘು ಕಿತ್ತು ಬಿಡ್ತೈತೆ. ಆ ಕಾರಣಕ್ಕೆ ನಾ ಇದನ್ನ ತರ್ಸಿದ್ದೀನಿ. ಆ, ಇದನ್ನ ನೋಡೋಣ ಇವಾಗ. ಆಕ್ಚುಲಿ ಇದನ್ನ ಏನಂತಾರೆ ಅಂದ್ರೆ premium weather proof, premium weather proof ಅದರ ಇದು ಲಾಕ್ ಟೈಟ್ ಅಂತ ಹೇಳಿ. ಸೊ ಲಾಕ್ ಟೈಟ್ ಅಂದ್ರೆ ನಿಮ್ಗೆ ಗೊತ್ತತ್ತಲ್ಲ, ಲಾಕ್ ಮಾಡ್ಬೇಕು ಅದು ಟೈಟ್ ಆಗಿ. ಸೊ ಅದ ಕೆಲಸ ಇದು ಮಾಡುತ್ತೆ. ಸೊ ಅದಕ್ಕಾಗಿ ತರ್ಸಿದ್ದೀನಿ. ಹಾಗೆ ಇದನ್ನೇ ಮುಂದ್ಗಡೆ ಏನಿರೋದಲ್ಲ ಇದೇ ಯೂಸ್ ಮಾಡೋದು. ನಮ್ಗೆ ಎಲ್ಲಿ ಸಿಮೆಂಟ್ ಕಿತ್ ಬಂದಿರ್ತದಲ್ಲ ಅಲ್ಲಿ ಇದನ್ನೇ ಹಾಕ್ಬೇಕು. ಫಸ್ಟ್ ಇದನ್ನ ಓಪನ್ ಮಾಡ್ಬೇಕು. ಓಕೆ, ಓಪನ್ ಮಾಡ್ರೆ ನೋಡಿ ಈ ರೀತಿಯಾಗಿರುತ್ತೆ. ಇಲ್ಲಿ ಮುಂದ್ಗಡೆ ಏನಿರುತ್ತಲ್ಲ ಇಲ್ಲಿ ನಾವು ತೂತ್ ಮಾಡ್ಬೇಕ್ರಿ. ಸೊ ಇಲ್ಲಿ ತೂತ್ ಮಾಡ್ಬೇಕು. ತೂತ್ ಮಾಡಿದ್ರೇನೋ ಇದು ಒಗಿಬಾರ್ದು, ವಾಪಸ್ ಇಟ್ಕೋಬೇಕು. ಯಾಕಂದ್ರೆ ವಾಪಸ್ ತೂತ್ ಮಾಡಿ ಹೊಳ್ಳಿ ನಾವು ಇದಕ್ಕೆ ಹಾಕಿ ಇಟ್ಕೋಬೇಕಾಗತ್ತೆ. ಅದಕ್ಕೆ ನಾವು ಇದನ್ನ ಒಗಿಬಾರ್ದು. ಸೊ ನೋಡಿ ಎಷ್ಟು ಮಸ್ತ್ ಇದೆ ಅಂತ, ವಾವ್ ಸೂಪರ್. ಸೊ ಇದನ್ನ ನಾವೀಗ ಯೂಸ್ ಮಾಡ್ಲಿಕ್ಕೆ ಕೆಳಗಡೆ ಪುಷ್ ಮಾಡ್ಬೇಕ್ರಿ ಸರ. ಇದನ್ನ ಪುಷ್ ಇದನ್ನ ಹೆಂಗ್ ಯೂಸ್ ಮಾಡ್ಬೇಕು? ಸೊ ಇಲ್ಲಿ ನೋಡಿ ಕೆಳಗಡೆ ಈ ರೀತಿಯಾಗಿ ಗ್ಯಾಪ್ ಇದೆ. ಸೊ ಈ ಗ್ಯಾಪ್ ಒಳಗೆ ಇಷ್ಟಿಲ್ಲ ಸಿಮೆಂಟ್, ಗೊತ್ತಾಯ್ತಾ? ಇಷ್ಟಿಲ್ಲ ಅಂದ್ರೆ ಸಿಮೆಂಟ್ ಇಲ್ಲ ಅಂದ್ರೆ ಇಷ್ಟಿಲ್ಲ ನೋಡಿ. ಇದಿಷ್ಟು ಉದ್ದಗಿರೊಳಗೆ ನಿಮಗೆ ಇಷ್ಟು ಇಲ್ಲ, ಇದು ಪೂರ್ತಿ ಸಿಮೆಂಟ್ ಇದೆ ಅಂತಲ್ಲ, ಇಷ್ಟೇ ಇರೋದು. ಸೊ ಇದನ್ನ ಪ್ರೆಸ್ ಮಾಡ್ಬೇಕು. ಸೊ ಇಲ್ಲಿಂದ ನಾವು ಪಿಚ್ಕಾರಿ ಮಾಡ್ತೀವಲ್ಲ, ಆ ರೀತಿ ಪಿಚ್ಕಾರಿ ರೀತಿ ಮಾಡಿದ್ರೆ ನಮಗೆ ಸಿಗುತ್ತೆ ಫಸ್ಟ್. ಸೊ ಇದನ್ನ ಓಪನ್ ಮಾಡಿ ನೋಡೋಣ ಇವಾಗ.
ಎಷ್ಟು ಸೆಕ್ಯೂರ್ ಆಗಿ, ಹಾಂ, ಎಷ್ಟು ಸೆಕ್ಯೂರ್ ಆಗಿ ಇದನ್ನ ಯಪ್ಪ, ಎಷ್ಟು ಟೈಟಾಗಿ ಮಾಡಿದ್ದಾರೆ. ಇದನ್ನೆಲ್ಲ ಕಟ್ ಮಾಡೋಕೆ ಕತ್ರಿ ತೊಗೊಂಬರ್ತೀನಿ. ಕಟ್ ಮಾಡ್ಲಿಕ್ಕತ್ತೇನ್ರಿ, ಕಟ್ ಮಾಡಿ ನೋಡೋಣ. ಕಟಿಂಗ್ ಇದು ಕತ್ತಿನ ಬಂದಿದೆ, ಕೆಲವು ಕಟ್ ಆಗೋದು. ಹಾಂ, ಬಂದು ಓಪನ್ ಮಾಡಿದೆ. ಓಕೆ, ಹೌದು, ಸೇಮ್ ಚಕ್ಲಿ ಒತ್ತಳಿದ್ದಂಗಿದೆ. ಇವನ್ ಇದು ನೋಡಿ ಈ ರೀತಿ ಇದೆ. ಸೊ ನೋಡಿ ಇಲ್ಲಿ ಚಕ್ಲಿ ಒತ್ತಳ ಮಾಡ್ತೇವಲ್ಲ ಆ ರೀತಿ. ಅಯ್ಯೋ, ಇದೇನು ಬೆಂಡ್ ಆಗ್ತಾ ಇಲ್ಲ, ಹೆಂಗ್ ಮಾಡಬೇಕು? ಲಾಕ್ ಇದೆ ಇದು, ಹಿಂಗ್ ತೆಗಿಬೇಕು ಅನ್ಸುತ್ತೆ. ಈ ರೀತಿಯಾಗಿ ಏನೋ ಐತಿದು. ಸೊ ಇದನ್ನ ಯಾವ ರೀತಿಯಾಗಿ ಯೂಸ್ ಮಾಡಬೇಕು? ಇಲ್ಲಿ ಒಂದು ನಟ್ಟಿದೆ, ಹಾಗೆ ಇದು ಈ ರೀತಿಯಾಗಿದೆ. ಇದು ಒಳಗಡೆ ಒಂದು ರಾಡ್ ಕೊಟ್ಟಿದ್ದಾರೆ ಹಿಂಗೆ. ಆದರೆ ಇದನ್ನ ಓಪನ್ ಮಾಡಬೇಕು ಅಂದರೆ ಇದು ಪ್ರೆಸ್ ಆಗಬೇಕು, ಇಲ್ಲಿ ಪ್ರೆಸ್ ಮಾಡಬೇಕು ನಾವು. ಇಲ್ಲಿ ಪ್ರೆಸ್ ಮಾಡಿದಾಗ ಇದಾಗುತ್ತೆ. ಆ್ಯಕ್ಚುಲಿ ನಂಗೆ ಇದೇನೋ ಲಾಕ್ ಇದೆ, ಸೊ ಈ ಲಾಕನ್ನು ಓಪನ್ ಮಾಡಬೇಕು. ಲಾಕ್ ಓಪನ್ ಮಾಡಲಿಕ್ಕೆ ಇಲ್ಲಿ ಏನದಲ್ಲ ಇದು, ಇದು ತಿರುಗಿಸ್ಕೊಳ್ಳಿ, ಇದು ಲೂಸ್ ಆಗುತ್ತೆ. ಇವಾಗ ಇದನ್ನ ಪಟ್ನ ತರಬೇಕಂದ್ರೆ ಏನು ಮಾಡಬೇಕು, ಇದೇನಿರುತ್ತಲ್ಲ ಇದನ್ನ ಪ್ರೆಸ್ ಮಾಡ್ಕೊಳ್ಳಿ. ಸೊ ಈ ಪ್ರೆಸ್ ಮಾಡಿ ಇದನ್ನ ಹಿಂಗೆ ರೊಟೇಟ್ ಮಾಡಿ ಎಳೆದ್ಬಿಡ್ತು, ಬಂದ್ಬಿಡ್ತು. ಓಕೆ, ಇದನ್ನ ಲಾಕ್ ಬಿಟ್ರೆ ಅಲ್ಲಿ ಲಾಕ್ ಆಗುತ್ತೆ. ಸೊ ಗೊತ್ತಾಯ್ತಾ ಇಲ್ಲಿಂದ ಹೆಂಗೆ ತೊಗೊಂಬಂದ್ವಿ ಅಂತ ಈ ರೀತಿ ಇರುತ್ತೆ. ಸೊ ನೀವು ಇದು ಇದನ್ನದ ಇದನ್ನ ಪ್ರೆಸ್ ಮಾಡಿಬಿಟ್ರೆ ನೋಡಿ, ಹಾಂ, ಇದು ಬರ್ತಾ ಇದೆಯಲ್ಲ ಕೆಳಗಡೆ ನೋಡ್ರಲ್ಲ, ಈ ರೀತಿ ಬರ್ತದೆ. ಸೊ ಇವಾಗ ಮತ್ತೆ ಮೇಲೆ ಇರ್ಬೇಕಂದ್ರೆ ಇದನ್ನೇ ಲಾಕ್ ಹಿಡ್ಕೋಬೇಕು, ಹಾಗೆ ಇದನ್ನೇ ಮೇಲ್ಗಡೆ ಜಕ್ಕೊಳ್ಬೇಕು. ನಾರ್ಮಲ್ ಕೈಲೇ ಜಕ್ಕೊಂಡ್ಬಿಡ್ಬೇಕು. ಜಕ್ಕೊಂಡು ಲಾಕ್ ಮಾಡೋಕೆ ಹೊಳ್ಳಿ ಇದನ್ನೇ ಬಿಡಬೇಕು. ಸೊ ಇದು ಲಾಕ್ ಆಗ್ಬಿಡ್ತು. ನೋಡಿದ್ರಲ್ಲ ಹೆಂಗೆ ಲಾಕ್ ಓಪನ್ ಮಾಡಬೇಕು ಅಂಥೇಳಿ. ಸೊ ಇವಾಗ ಇದನ್ನ ಫಿಟ್ ಮಾಡಬೇಕು. ಇದನ್ನ ಫಿಟ್ ಮಾಡ್ಬೇಕಾ ಎಲ್ಲಾರು ಹೇಳಿದನಲ್ಲ ಇಲ್ಲಿ ಲಾಕ್. ಸೊ ಇದನ್ನ ಇಲ್ಲಿ ಫಿಟ್ ಮಾಡ್ಕೋಬೇಕು. ವೆರಿ ಸಿಂಪಲ್ಲು ಅನ್ಕೊಂಡಿದ್ದೀನಿ. ಸೊ ನೋಡೋಣ, very simple. Yes, very very simple. ನೋಡಿ ಫಿಕ್ಸ್ ಆಯ್ತಾ? ಫಿಕ್ಸ್ ಆಯ್ತಾ? Wow, super. So ನಾ ಇಲ್ಲಿ ಇಲ್ಲಿ ಪ್ರೆಸ್ ಮಾಡಿಬಿಟ್ರೆ ಇದು ಒಳಗಡೆ ರನ್ ಆಗುತ್ತೆ ನೋಡಿ, ಹೌದಾ? ಇವಾಗ ಟೈಟ್ ಆಯ್ತು. ಬಟ್ ನಾ ಇಲ್ಲಿ ಎಳೆ ಹೋಲ್ ಮಾಡಿಲ್ಲ, ಹೋಲ್ ಮಾಡಬೇಕು. ಹೋಲ್ ಮಾಡಿಬಿಟ್ಟು ನಮಗೆ ಟೈಲ್ಸ್ ಎಲ್ಲೆಲ್ಲಿ ಯೂಸ್ ಮಾಡ್ಕೋಬೋದು ಅಂತ ನಿಮಗೆ ತೋರಿಸ್ತೀನಿ.
ಸೊ ಇದ್ರೊಳಗಂತೂ ಫಿಕ್ಸ್ ಮಾಡಾಯ್ತು. ಇದನ್ನೀಗ ಹೇಳಿನೆಲ್ಲ ತೆಗೆದು ನಾವು ಇದನ್ನ ಮಾಡೋಣ. ಹಿಂಗೆಪ್ಪ ಹಿಂಗೆ. ಈಗ ಇದನ್ನ ಮೇಲ್ಗಡೆ ಏನದಲ್ಲ ಇದನ್ನ ತೆಗೊಂಡ್ರಿ. ಇದನ್ನ ತೆಗದ್ಮೇಲೆ ಇಲ್ಲಿ ಸ್ವಲ್ಪ ಹೋಲ್ ಮಾಡಬೇಕು. ಹೋಲ್ ಮಾಡಕ್ಕೆ ನಾ ಈ ಚಾಕು ತೊಗೊಂಡಿನಿ, ನೋಡೋಣ ಏನಾಗತ್ತೆ ಅಂಥೇಳಿ. ಚಾಕುಲೆ ಕಟ್ ಮಾಡಾಕತ್ರಿ, ಎಲ್ಲಿ ನನ್ನ ಕೈ ಕತ್ತರಿಸ್ಕೊತಾನೋ ಯಾರಿಗೆ ಗೊತ್ತು. ನಾನು ಹೆಂಗೆ ಕಟ್ ಮಾಡ್ಬೇಕು ಯಪ್ಪ? ಇಲ್ಲ ದಬ್ಬನ ತೊಗೊಂಡು ಚುಚ್ಚಬೇಕು. ದಪ್ಪನ ದಬ್ಬನ ಇಲ್ಲ ಮನೇಲಿ. ಏನು ಸೂಜಿಲೆ ಅಂದರೆ ಭಾಳ ತೆಳ್ಳಗಾಗ್ಬಿಡ್ತೈತಿ. ಅದಕ್ಕೆ ಇದ್ರಲ್ಲೇನೋ ಮಾಡ್ರೆ ಆಯ್ತು ಅಂಥೇಳಿ ಚಾಕುಲೆ ತೆಗಿಯಾಕತ್ತೇನು ರೀ. ಇದನ್ನ ಬರೋವಲ್ತದು ಹೆಂಗೆ ತೆಗಿಬೇಕು ರೀ ಇದನ್ನ? ಛೇ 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 ಛೇ, ಏನಾರ ಮಾಡೋಕ್ಕೋರಿ ಏನಾರ ಅಡ್ಡ ಬರ್ತಾವ ಅಂತಾರಲ್ಲ, ಇದು ನೋಡ್ರಿ. ಆರಾಮ್ಸೆ ಮಾಡೇನಿ, ಏನಾರ ಅನ್ನೋಂಗಿಲ್ಲ. ತಡ್ರಿ ನೋಡ್ತೀನಿ, ಇದು ಎದ್ರಲ್ಲೇರ ಕಟ್ ಮಾಡ್ಕೊ, ಇಲ್ಲ ಇದನ್ನ ಕಾಸ್ಕೊಂಡು ಚುಚ್ಚು ತೂತು ಮಾಡ್ಕೊಂಡ್ ಬರ್ತೇನೆ ತಡ್ರಿ. ನೋಡ್ರಿ ಇದನ್ನ ಸಿಟ್ಟು ಬಂತು ನನಗೂ, ಬಡ ಬಡ ಕಟ್ ಮಾಡಿಬಿಟ್ಟು ನೋಡ್ರಿ. ಇದನ್ನ ನೀವು ಕಟ್ ಮಾಡೀನಿ. ಈಗ ಅದ್ರಾಗ ಜಾಯಿಂಟ್ ಮಾಡಿ ಪ್ರೆಸ್ ಮಾಡೋಣ ನೋಡೋಣ್ರಿ. ಈಗ ನೋಡ್ರಿ ಜಾಯಿನ್ ಅಂತೂ ಮಾಡೀನ್ರಿ. ಈಗ ಇದನ್ನೀಗ ರೊಟೇಟ್ ಮಾಡಿ ಇದನ್ನ ಮಾಡೋಣ. ರೊಟೇಟ್ ಮಾಡ್ಬೇಕಂದ್ರೆ ಏನಿಲ್ಲ, ಜಸ್ಟ್ ಹಿಂಗೆ ಗನ್ ಶೂಟ್ ಮಾಡ್ಬೇಕಲ್ಲ, ಸೊ ಆ ರೀತಿಯಾಗಿ ಗನ್ ಶೂಟ್ ಮಾಡ್ಕೊಂಬಿಡೋದು ನೋಡ್ರಿ. ಈ ರೀತಿ ಗನ್ ಶೂಟ್ ಮಾಡ್ಬಿಟ್ರೆ ಟೈಟ್ ಆಗ್ಬಿಡುತ್ತೆ ನೋಡ್ರಿ. ಟೈಟ್ ಆಯ್ತಾ ನೋಡೋಣ್ರಿ. ಎಲ್ಲಾರ ನಮ್ಮಲ್ಲಿ ಈಗ ಓಕೆ ನಿಮ್ಗೆ ತೋರಿಸ್ಬೇಕಲ್ಲ ಟೈಲ್ಸ್ ಸೈಡ ಅಂತೇಳಿ, ಸೊ ಟೈಲ್ಸ್ ಸೈಡ ತೋರಿಸ್ತೀನಿ, ಹೊರಗಡೆ ತೋರಿಸ್ತೇನೆ ರೀ. ಯಾಕಂದ್ರೆ ನಮ್ಮಲ್ಲಿ ಚೂರು ಇರಿಬ್ಯಾಡಿ ಸ್ವಲ್ಪ ಇದಾಗಿದೆ, ತೂತ್ ಬಿದ್ದದ, ತೋರಿಸ್ತೀನಿ ನಿಮ್ಗೆ. ಸೊ ಇಲ್ಲಿ ಹಾಂ ಇಲ್ಲಿ ಇದು ತೋರಿಸ್ತೀನಿ ನೋಡ್ರಿ. ಇವಾಗ ನಿಮ್ಗೆ ಇಲ್ಲಿ ಐತಿ ನೋಡಿ, ಇಲ್ಲಿ ಕಾಣತ್ತದಲ್ಲ ನಿಮಗೆ. ಸೊ ಅದೇ ಇಲ್ಲಿ ಐತಿ ನೋಡ್ರಿ. ಇದು ಇದೇನದಲ್ಲ, ಇದು ತೂತು ಆ್ಯಕ್ಚುಲಿ ತೂತ್ ಬಿದ್ದದ ಇದು. ಇಲ್ಲಿ ನಾನು ನಿಮಗೆ ಶೂಟ್ ಮಾಡಿ ತೋರಿಸ್ತೇನೆ ಗನ್ ಶೂಟ್.
ನೋಡ್ರಿ, ಅದು ಗುದ್ದಾಡಕತ್ತೇವ್ ಕರೆ ತರ್ಸೇವ್ರಿ ನಾವು ಆನ್ಲೈನ್ಲೇ. ಇದನ್ನ ಬರೋಬ್ಬರಿ ಆಕೈತಿ ಅಂತ ಹೇಳಿ ಇದನ್ನ ನಮಗೂ ಈಗ ಅನ್ಸಾತೈತ್ರಿ, ನಾವು ಬಡ ಬಡ ಕೈಲಿ ಕಲಿಸಿ ಹಚ್ಚಲಿಲ್ಲ ಯಪ್ಪ ಅಂತ ಹೇಳಿ. ಈ ವೈಟ್ ಸಿಮೆಂಟ್ ಹಚ್ಚಾಕ ಅಂತ ಹೇಳಿ ಇದನ್ನ ಅದೊಂದು ಸ್ಟ್ಯಾಂಡ್ ಒಂದು, ಸಾರಿ ಸ್ಟ್ಯಾಂಡ್ ಅಲ್ರಿ ಅದು ಪ್ರೆಸ್ ಮಾಡೋದು. ಹ್ಞೂ ಪ್ರೆಸ್ ಮಾಡೋದೊಂದು, ಇದೊಂದು ವೈಟ್ ಸಿಮೆಂಟ್ ಒಂದು, ಎರಡು ತರ್ಸೇವ್ ನೋಡ್ರಿ. ಇದೇನು ಕೆಲಸ ಆಕತ್ತಿಲ್ಲ ನೋಡೋಣ ತಡ್ರಪ್ಪ ಇದನ್ನ.
ಹಾ ನೋಡ್ರಿ, ಬರಾಕತ್ತೈತ್ರಿ ಈಗ. ಬೈದ್ನಲ್ರಿ, ಅದಕ್ಕೆ ಬರಾಕತ್ರಿ ಅದು. ಹಂಗಾರೆ ಒಂದೊಂದು ಸಾಮಾನುಗಳು ಬಯಸ್ಕೊಂಡಾಗ ಉದ್ದಾರ ಆಕಾವ ಅಂತಾರಲ್ಲ, ಹಂಗ್ರಿ ಬಯಸ್ಕೊಂಡಾಗ ಉದ್ದಾರ ಆತಿದು ನೋಡ್ರಿ. ತೋರಿಸ್ತೇನೆ ನಿಮ್ಗೆ, ಬರಾತೈತಿ. ಫ್ರೆಶ್ ಮಾಡ್ರೆ ನೋಡ್ರದ, ಹೌದಾ? ಇದು ವೈಟ್ ಕಲರ್. ಸೊ ಬರತ್. ಈಗ ಇದನ್ನ ಹಚ್ತೇನೆ ತಡ್ರಿ, ನಿಮ್ಗೆ ತೋರಿಸ್ತೀನಿ. ಎಲ್ಲಿ ಹೇಳಿದ್ನಲ್ಲ, ಹಾ ಇಲ್ಲೇ. ಹಾ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹಾ ನೋಡ್ರದ ಬಂತ. ಎಸ್ ಸೊ ಈ ರೀತಿಯಾಗಿ ನಮಗೆ ಎಲ್ಲಿ ಇದಾಗಿರ್ತೈತಲ್ರಿ ಅಲ್ಲಿ ಹಿಂಗೆ ಪ್ರೆಸ್ ಮಾಡಿ ಹಾಕೊಂಡ್ಬಿಟ್ರೆ ಬೆಸ್ಟ್ ಆಗುತ್ತೆ. ಸೊ ನೋಡ್ರದ ನಮ್ಗಂತೂ ಅದಲ್ಲಿ ಇದಾಗಿತ್ರಿ, ಒಂದ್ ಸ್ವಲ್ಪ ತುತ್ತು ಬಿದ್ದಿತ್ತು. ನಮ್ಮ ಏರಿ ಎಲ್ಲ ಆಟ ಆಡಕತ್ತಿದ್ವು ರೀ ಅದ್ರಾಗ, ಅದಕ್ಕಂತ ಬಡ ಬಡ ಹಾಕ್ಬಿಟ್ಟಿನಿ. ಎಲ್ಲಟ್ಟೈತೆ ಇದನ್ನಟ ಹಾಕೊಂಡೀಗ ಇದನ್ನು ಪ್ರೆಸ್ ಮಾಡೋಣ. ಇದು ಆ್ಯಕ್ಚುಲಿ ನಾವು ಮನ್ಯಾಗಿರೋ ವೈಟ್ ಸಿಮೆಂಟ್ ತೊಗೊಂಡ ಹಾಕಿದ್ರಿ ಅದು ಅದು ಮತ್ತು ಇರಿ ಬ್ಯಾಡೆ ಇದಾಗ್ಯಾವು. ಇದಾರ ನೋಡೋದ ನಿಮ್ಗೆ ಎಲ್ಲಿ ಮಟ್ಟ ಇದು ಸ್ಪೇಸ್ ಇರುತ್ತಲ್ಲ ಅಲ್ಲಿ ಮಟ್ಟ ನೀವು ಪೈಪನ್ನ ಒಳಗೆ ಹೋಗಿಸಿ ಪ್ರೆಸ್ ಮಾಡ್ಬೋದು. ಹಾಗೆ ಗಟ್ಟಿನೂ ಇರ್ತೈತ್ರಿ ಇದು ಭಾಳ, ಅದಕ್ಕೆ ಬೆಟರ್ ನೀವು ಇದನ್ನ ಯೂಸ್ ಮಾಡೋದು ಬೆಸ್ಟು. ಸೊ.
ಹಂಗಾರಿ ನಮ್ಮ ಮನ್ಯಾಗ ಈಗ ಎಲ್ಲೆಲ್ಲಿ ಐತಿ ಹಂಗೆ ತೂತಾಗ್ಯದಲ್ಲ, ಸೊ ಅಲ್ಲಿ ತೋರ್ಸತ್ತೀನಿ ರೀ. ಅಡುಗೆ ಮನೆ ಕಡೆ ಚೌಕಟ್ಟು ಐತಲ್ರಿ, ಅಲ್ಲಿ ಕೂಡ ಸ್ವಲ್ಪ ತೂತಾಗಿತ್ತು. ಸೊ ಅಲ್ಲಟ ಮಾಡಕ್ಕೆ ಹಾಕಕ್ಕೆ ಹೇಳಿ ನಾನು ತೊಗೊಂಡು ಬಂದೆ. ಸೊ ನೋಡಿದ್ರಲ್ಲ ಇದನ್ನ ಹೆಂಗೆ ಮಾಡಬೇಕು ಅಂತ ಹೇಳಿ. ಯೂಸ್ಫುಲ್ ಐತ್ರಿ, ಭಾಳ ಯೂಸ್ ಅನಿಸ್ತೈತಿ. ಇದಕ್ಕಾಗಿ ಇನ್ನೊಬ್ರು ಬೇಕಾಗೋದಿಲ್ಲ. ಸೊ ಕೈ ಅದು ಏನು ಮುನುಗೋದಿಲ್ಲ, ಅಂದರೆ ಕೈ ಅದು ಹೊಲ್ಸಾಟಾಗೋಲ್ಲ ಅಂದಮೇಲೆ ಇದು ಬೆಸ್ಟ್ ಐತ್ರಿ. ಇದು ಇದನ್ನು ನೀವು ಅಮೆಜಾನ್ನಲ್ಲಿ ತರಿಸ್ಕೋಬಹುದು ರೀ. ಸೊ ನಾ ಇದ್ರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ ರೀ, ನೀವು ಅಲ್ಲಿಂದ ಬೇಕಾದ್ರೆ ಕ್ಲಿಕ್ ಮಾಡಿ ತರಿಸ್ಕೋಬಹುದು. ಸೊ ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರು ನೋಡಕತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದರೆ ನನ್ನ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ಸಿಗ್ತಾವೆ. ಸೊ ನನ್ನ ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ರೀ ಬಾಯ್ ಬಾಯ್, thank you.